ಏ, ಯಾಕೋ ಬೇಜಾರಾಗ್ತಿದೆ, ಎಲ್ಲರೂ ಸೇರಿ ಅಂತ್ಯಾಕ್ಷರಿ ಆಡೋಣ.
ಹ್ಞೂ ಸರಿ, ಫಸ್ಟಿಗೆ ನಾನು ಆಡ್ತೀನಿ.
ಸರಿ. ಆಯ್ತು.
ಓ ಪಾಂಡುರಂಗ ಪ್ರಭೋ ವಿಠಲ, ಪ್ರಭೋ ವಿಠಲ, ವೇಣುಗೋಪಾಲ, ರುಕ್ಮಿಣಿ ಲೋಲ. ಲಾಯಿಂದ ಹೇಳು.
ಲಾಲಿ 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 ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ಶ್ರೀಚಕ್ರಧಾರಿಗೆ ಶಿರಬಾಗಿ ಲಾಲಿ, ರಾಜೀವ ನೇತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆನ್ನೆ ಕೃಷ್ಣನಿಗೆ ಆಲ್ಜೇನ ಲಾಲಿ, ಲಾಲಿ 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 ಲಾಲಿ. ಈಗ ನೀನು ಲೀ ಅಕ್ಷರದಿಂದ ಹೇಳು. Leela calling Krishna come come, Leela waiting Krishna darling. ನಿನ್ನ ಸೌಂಡ್ ಎದೆಯೊಳಗೆ, ನಿನ್ನ ಫೀಲು ಮನದೊಳಗೆ. ಗೆ ಇಲ್ಲ, ಗಾಯಿಂದ ಈಗ ಹೇಳಿ. ಗಂಗಾ ಯಮುನಾ ಸಂಗಮ ಹೀ ಪ್ರೇಮ, ಕೆನೆ ಹಾಲು ಜೇನು ಸೇರಿದಂಗೆ ಈ ಬದುಕು. ಈಗ ಕ ಅಕ್ಷರ. ಕಾಲೇಜ್ ಗೇಟಲ್ಲಿ ಫೇಲ್ ಆಗಿ ಬಂದವರ ಕಾಪಾಡೋ ಚೊಂಬೇಶ್ವರ. ಮಾರ್ಕ್ಸ್ ಕಾರ್ಡಿನಲ್ಲಿ ಸೊನ್ನೆ ರೌಂಡಾಗಿ ಕಾಣುವುದು ಏನ್ ಮಾಡ್ಲಿ ಚೊಂಬೇಶ್ವರ. ಒಬ್ಬ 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 ಪರಮಾತ್ಮ. ಈಗ ನಾ ಅಕ್ಷರ. ನಾನು ನೀನು ಒಂದಾದ ಮೇಲೆ ಈಗೇಕೆ ನೀ ದೂರ ಹೋಗುವೆ? ಮುತ್ತಲ್ಲೇ ನಿನ್ನ ಸಿಂಗಾರ ಮಾಡಿ ಕಣ್ತುಂಬ ನೋಡುವೆ. ನಾನು ನೀನು ಒಂದಾದ ಮೇಲೆ ಈಗೇಕೆ ನೀ ದೂರ ಓಡುವೆ? ನಮ್ಮ ಅಂತ್ಯಾಕ್ಷರಿ ನಿಮಗೆಲ್ಲ ಹೇಗಿದೆ ಅಂತ ಕಮೆಂಟಿನ ಮೂಲಕ ತಿಳಿಸಿ.
ಹಾಗೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ.
ನಮ್ಮ ಹೊಸ ಚಾನಲ್ಗೆ ಪ್ರೋತ್ಸಾಹ ನೀಡಿ.
ಪ್ಲೀಸ್.
ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟಿನ ಮೂಲಕ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಪ್ಲೀಸ್.
ಪ್ಲೀಸ್.